ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಇವತ್ತು ನಾವು ನಿಮಗೊಂದು ಸ್ಫೂರ್ತಿದಾಯಕ ಕಥೆಯನ್ನ ಹೇಳ್ತಾ ಹೋಗ್ತೀವಿ. 50 ವರ್ಷ ಆಗ್ತಾ ಇದ್ದಂತೆ ಜೀವನದಲ್ಲಿ ಉತ್ಸಾಹ ಕಳೆದುಕೊಳ್ಳೋ ಅದೆಷ್ಟೋ ಜನ ಇದ್ದಾರೆ. ನಮಗ್ ವಯಸ್ಸಾಯ್ತು, ಇನ್ಮೇಲೆ ಏನಿದ್ರೂ ರೆಸ್ಟ್ ಮಾಡೋದಷ್ಟೇ, ಇರುವಷ್ಟು ದಿನ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರ್ತೀವಿ ಅನ್ನೋರೇ ಹೆಚ್ಚು. ಇಂಥವರಿಗೆಲ್ಲ ಮಾದರಿಯಾಗಿ ನಿಂತಿದ್ದಾರೆ ಹಿರಿಯ ನಟಿ ML Lakshmidevi. ಆತ್ಮೀಯರೇ, ML Lakshmidevi ಅಂದ್ರೆ ಅದೆಷ್ಟು ಜನರಿಗೆ ಗೊತ್ತಾಗುತ್ತೋ ಇಲ್ವೋ ಗೊತ್ತಿಲ್ಲ. ಅದೇ ಯಜಮಾನ ಸಿನಿಮಾದ ಅಮ್ಮಮ್ಮ ಅಂದ್ರೆ ಬಹುಶಃ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಯಜಮಾನ ಸಿನಿಮಾ ನೋಡಿದವರಂತೂ ಈ ಕಲಾದೇವಿ ಪುತ್ರಿಯನ್ನ ಮರೆಯೋದಿಲ್ಲ ಬಿಡಿ. ಇಳಿ ವಯಸ್ಸಲ್ಲಿ ಅರೆ ಕುರುಡಿಯ ಪಾತ್ರ ಮಾಡಿದ್ದ ಲಕ್ಷ್ಮೀದೇವಿಯವರು ಜನರನ್ನ ನಕ್ನಲಿಸಿದ್ರು. ಇಡೀ ಸಿನಿಮಾದಲ್ಲಿ ಪ್ರತಿ ಸನ್ನಿವೇಶದ ವೇಳೆಯೂ ಸ್ಕ್ರೀನ್ ಮೇಲೆ ಬಂದ್ರೆ ನಗಿಸದೆ ಹೋಗ್ತಾ ಇರಲಿಲ್ಲ. ಅಂತಹದ್ದೊಂದು ಮನೋಜ್ಞ ಅಭಿನಯ ಮಾಡಿದವರು ಹಿರಿಯ ನಟಿ ಲಕ್ಷ್ಮೀದೇವಿ. ಆತ್ಮೀಯರೇ, ಯಜಮಾನ ಸಿನಿಮಾ ಬರೋದಿಕ್ಕೂ ಮೊದಲೇ ನೂರಾರು ಸಿನಿಮಾಗಳಲ್ಲಿ ನಟಿಸಾಗಿತ್ತು. ಏನಿಲ್ಲ ಅಂದ್ರೂ 500ರಿಂದ 600 ಸಿನಿಮಾವನ್ನ ಅದಾಗ್ಲೇ ಮಾಡ್ಮುಗ್ಸಿದ್ರು. ಅವತ್ತು ಯಜಮಾನ ಸಿನಿಮಾ ಮಾಡಿದಾಗ ಇದ್ದ ಜೀವನೋತ್ಸಾಹ ಇಂದಿಗೂ ಒಂಚೂರು ಕುಗ್ಗಿಲ್ಲ. ಇವತ್ತಿಗೂ ಕೂಡ ಅದೇ ಲವಲವಿಕೆ, ಅದೇ ಜೀವನೋತ್ಸಾಹ. ಇಡೀ ಜೀವನವನ್ನ ಸಿನಿಮಾ ರಂಗಕ್ಕೆ ಮೀಸಲಿಡಬೇಕು ಅಂತ ತಮ್ಮನ್ನ ಅರ್ಪಿಸಿಕೊಂಡ ಹಿರಿಯ ಜೀವ ಇವರು. ಇಂಥ ಮಹಾನ್ ನಟಿಯ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ML Lakshmidevi ಇವರ ಪೂರ್ಣ ಹೆಸರು ಮೈಸೂರಿನ ನರಸಿಂಹಾಚಾರ್ ಲಕ್ಷ್ಮೀದೇವಿ ಅಂತ. ಹುಟ್ಟಿ ಬೆಳೆದಿದ್ದೆಲ್ಲ ಮಂಡ್ಯ ಮೈಸೂರಲ್ಲೇ. ಮನೆಯಲ್ಲಿ ಕಿತ್ತಿನ್ನೋ ಬಡತನ, ಆದ್ರೆ ಜೀವನದಲ್ಲಿ ದೊಡ್ಡದಾಗಿ ಏನನ್ನಾದ್ರೂ ಸಾಧಿಸಬೇಕು ಅನ್ನೋ ಹಠ. ಇಂಪಾಗಿ ಹಾಡ್ತಾ ಇದ್ದ ಲಕ್ಷ್ಮೀದೇವಿಯವರ ಕಂಠ ಸಿರಿಗೆ ಊರಿನ ಜನರೆಲ್ಲ ತಲೆದೂಗ್ತಾ ಇದ್ರು. ಇದೇ ಹಾಡುಗಾರಿಕೆ ಇವರ ಪಾಲಿಗೆ ವರದಾನ ಆಯಿತು. ಲಕ್ಷ್ಮೀದೇವಿಯವರು ಸಿನಿಮಾ ರಂಗಕ್ಕೆ ಬಂದಿದ್ದು ನಟಿಯಾಗಿ ಅಲ್ಲ, ಗಾಯಕಿಯಾಗಿ. ಸಿನಿಮಾದಲ್ಲಿ ಮೇನ್ ಸಿಂಗರ್ ಆಗಿ ಗುರುತಿಸಿಕೊಳ್ಳದೆ ಇದ್ರು ಕೋರಸ್ಗಳನ್ನ ಹಾಡ್ತಾ ಇದ್ರು. ಹೀಗೆ ಹಾಡಿನ ಜೊತೆ ಜೊತೆಗೆ ನೃತ್ಯ ಕೂಡ ಕಲಿತ್ರು. ಹಲವು ಸಿನಿಮಾಗಳಲ್ಲಿ ಬ್ಯಾಕ್ಗ್ರೌಂಡ್ ಡಾನ್ಸರ್ ಆಗಿ ಬಣ್ಣ ಹಚ್ಚಿದ್ರು. ಯಾವಾಗ ತೆರೆ ಮೇಲೆ ಬರೋದಕ್ಕೆ ಶುರು ಮಾಡಿದ್ರು, ತಾನ್ ನಟಿಯಾಗಬೇಕು ಅನ್ನೋ ಕನಸು ಕಾಣೋದಕ್ಕೆ ಆರಂಭಿಸಿದ್ರು. ಬಣ್ಣದ ಲೋಕದ ಗೀಳೆ ಅಂತಹದ್ದು. ಒಮ್ಮೆ ನಟನೆಯ ಹುಚ್ಚು ಹಿಡಿಸ್ಕೊಂಡ್ರೆ ಮತ್ ಹೋಗೋದೇ ಇಲ್ಲ. ನಟಿ ಲಕ್ಷ್ಮೀದೇವಿಯವರ ಬದುಕಲ್ಲೂ ಇದೇ ಆಗಿದ್ದು. ನೃತ್ಯ ಕಲಾವಿದೆ ಆಗಿದ್ದವರು ಸಣ್ಣ ಪುಟ್ಟ ಪಾತ್ರ ಮಾಡೋದಕ್ಕೆ ಶುರು ಮಾಡಿದ್ರು. ಬಳಿಕ ರಾಧೆಯಾಗಿ ಕನ್ನಡ ಪ್ರೇಕ್ಷಕರ ಗಮನ ಸೆಳೆದ್ರು. ಗುಬ್ಬಿ ನಾಟಕ ಕಂಪನಿಯಲ್ಲಿ ಸಣ್ಣ ಪುಟ್ಟ ಪಾತ್ರ ಮಾಡಿಕೊಂಡಿದ್ದವರಿಗೆ 1962ರಲ್ಲಿ ಅವಕಾಶದ ಬಾಗಿಲು ತೆರೆದುಕೊಳ್ತು. ರತ್ನಮಂಜರಿ ಸಿನಿಮಾ ಇವರ ಪಾಲಿಗೆ ದೊಡ್ಡ ವರದಾನ ಆಯಿತು. ಈ ಸಿನಿಮಾದಲ್ಲಿನ ಯಾರು ಯಾರು ನೀನ್ ಯಾರು ಅನ್ನೋ ಗೀತೆ ಲಕ್ಷ್ಮೀದೇವಿಯವರಿಗೆ ದೊಡ್ಡ ಹೆಸರು ತಂದುಕೊಡ್ತು.
ಮುಂದೆ ಹೇಗಾಯಿತು ಅಂದ್ರೆ ಹುಣಸೂರು ಕೃಷ್ಣಮೂರ್ತಿಯವರ ಎಲ್ಲಾ ಸಿನಿಮಾಗಳಲ್ಲೂ ಲಕ್ಷ್ಮೀದೇವಿಯವರಿಗೆ ಒಂದು ಪಾತ್ರ ಇದ್ದೇ ಇರುತ್ತೆ ಅನ್ನೋ ಮಟ್ಟಿಗೆ ಬದಲಾಯಿತು. ಯಾವಾಗ ಒಬ್ಬ ಪ್ರಬುದ್ಧ ನಟಿಯಾಗಿ ಬೆಳೆದು ನಿಂತ್ರೋ ನಂತರ ಮದ್ರಾಸಿನ ಮಾಡರ್ನ್ ಥಿಯೇಟರ್ಸ್ನ ಸಿನಿಮಾಗಳಲ್ಲೂ ನಟಿಸ್ತಾರೆ. ಬಾಲಕೃಷ್ಣ, ನರಸಿಂಹರಾಜು, ಡಾಕ್ಟರ್ ರಾಜ್ಕುಮಾರ್, ಪಂಡರಿಬಾಯಿ ಸೇರಿದಂತೆ ದೊಡ್ಡ ದೊಡ್ಡ ಕಲಾವಿದರ ಜೊತೆ ನಟಿಸಿ ಸೈ ಅನ್ಸ್ಕೊಂಡ್ರು. ಆತ್ಮೀಯರೇ, ಲಕ್ಷ್ಮೀದೇವಿ ಅಮ್ಮನವರು ಕನ್ನಡ ಸಿನಿಮಾ ರಂಗದ ಪಾಲಿನ ಹಿರಿಯ ಜೀವ. ಕಳೆದ 7 ದಶಕಗಳಿಂದ ಸಿನಿಮಾ ರಂಗದಲ್ಲಿರುವ ಲಕ್ಷ್ಮೀದೇವಿಯವರು ಇಲ್ಲಿವರೆಗೆ 1000ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಹೆಮ್ಮೆಯ ವಿಷಯ ಅಂದ್ರೆ ಕನ್ನಡ ಸಿನಿಮಾ ರಂಗದಲ್ಲಿ 72 ವರ್ಷಗಳ ಕಾಲ ಬಣ್ಣದ ಬದುಕಲ್ಲೇ ಇದ್ದುಕೊಂಡು ಈಗಲೂ ನಟಿಸ್ತಾ ಇರುವ ಏಕೈಕ ಕಲಾವಿದೆ ಅಂದ್ರೆ ಅದು MN ಲಕ್ಷ್ಮೀದೇವಿಯವರು. ಈಗಲೂ ಮನೆಯಲ್ಲಿ ಕೂತಿಲ್ಲ, ಇವರ ಉತ್ಸಾಹದ ಚಿಲುಮೆ ಬತ್ತಿಲ್ಲ. ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಿರೋ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಅಭಿನಯಿಸ್ತಿದ್ದಾರೆ. ಈಗ ಏನಿಲ್ಲ ಅಂದ್ರೂ ಇವರಿಗೆ 90 ವರ್ಷದ ಮೇಲಾಗಿದೆ. ಈಗಲೂ ಈಗಿನ ನಟ ನಟಿಯರು ನಾಚ್ಕೋಬೇಕು, ಆ ಮಟ್ಟಿಗೆ ಪಾತ್ರ ನಿರ್ವಹಣೆ ಮಾಡ್ತಿದ್ದಾರೆ. ಆತ್ಮೀಯರೇ, ವಯಸ್ಸು 90 ದಾಟದ ಮೇಲೆ ಎದ್ದು ಓಡಾಡೋದೇ ಕಷ್ಟ. ಆದ್ರೆ ಲಕ್ಷ್ಮೀದೇವಿ ಅಮ್ಮನವರ ವಿಷಯದಲ್ಲಿ ಹಾಗಲ್ಲ. ಯಾವತ್ತೂ ಸುಮ್ಮನೆ ಕೂತವರಲ್ಲ, ಏನಾದ್ರೂ ಒಂದು ಕೆಲಸ ಮಾಡ್ತಿರ್ಬೇಕು. ಜೀವನದಲ್ಲಿ ಯಾವತ್ತೂ ಕೂಡ ನಿರುತ್ಸಾಹದಿಂದ ಇರಬಾರ್ದು. ಇರುವಷ್ಟು ದಿನ ನಮ್ ಕೆಲಸವನ್ನ ನಾವು ಮಾಡ್ತಾ ಇರಬೇಕು ಅನ್ನೋ ಧ್ಯೇಯ ಇಟ್ಕೊಂಡವರು ಇವರು. ಇದೇ ಕಾರಣಕ್ಕೆ ಈ ವಯಸ್ಸಲ್ಲೂ ನಟನೆ ಮಾಡ್ತಿದ್ದಾರೆ. ಬದುಕಿರುವಷ್ಟು ದಿನ ಇನ್ನೊಬ್ಬರಿಗೆ ಹೊರೆಯಾಗಬಾರ್ದು, ನಮ್ಮ ಬದುಕು ನೂರಾರು ಮಂದಿಗೆ ಸ್ಫೂರ್ತಿಯಾಗಬೇಕು ಅನ್ನೋ ನಿಟ್ಟಿನಲ್ಲಿ ಈಗಲೂ ಬಣ್ಣದ ಬದುಕಲ್ಲಿ ಸಕ್ರಿಯರಾಗಿದ್ದಾರೆ. ಒಮ್ಮೆ ಬಣ್ಣ ಹಚ್ಚಿ ಕ್ಯಾಮ್ರಾ ಮುಂದೆ ನಿಂತ್ರೆ ವಯಸ್ಸು 90 ದಾಟಿದೆ ಅನ್ನೋದನ್ನೇ ಮರೆತು ಬಿಡ್ತಾರೆ. ಅಷ್ಟರ ಮಟ್ಟಿಗೆ ಲವಲವಿಕೆ ಅವರಲ್ಲಿದೆ. ಆದ್ರೆ ಒಂದಿಷ್ಟು ದಿನದ ಹಿಂದೆ ಈ ಹಿರಿಯ ಜೀವದ ಬಗ್ಗೆಯೇ ಒಂದಿಷ್ಟು ಅಪಪ್ರಚಾರ ಮಾಡಲಾಗಿತ್ತು. ಲಕ್ಷ್ಮೀದೇವಿ ಅಮ್ಮನವರಿಗೆ ಸಿನಿಮಾ ಕ್ಷೇತ್ರದಲ್ಲಿ ಅವಕಾಶ ಸಿಗ್ತಾ ಇಲ್ಲ, ಸಿನಿಮಾ ಧಾರಾವಾಹಿಯಲ್ಲಿ ಅವಕಾಶ ಸಿಗದ ಕಾರಣ ಬದುಕು ನಡೆಸೋದಕ್ಕೆ ಪರದಾಡ್ತಿದ್ದಾರೆ ಅಂತೆಲ್ಲ ಸುದ್ದಿ ಮಾಡಿದ್ರು. ಆದ್ರೆ ಇವರಂತ ಹಿರಿಯ ಜೀವ ಅವಕಾಶಗಳನ್ನ ಹುಡ್ಕೊಂಡು ಹೋಗಬೇಕಿಲ್ಲ, ಅವಕಾಶಗಳೇ ಇವರನ್ನ ಹುಡ್ಕೊಂಡು ಬರ್ತವೆ. ಕನ್ನಡ ಸಿನಿಮಾ ರಂಗ ಕಂಡ ಇಂಥ ಮಹಾನ್ ಕಲಾವಿದೆಗೆ ನಮ್ಮದೊಂದು ಸಲಾಂ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.